ನಾವು ತಪ್ಪು ಮಾಡಿದಾಗ ಅನೇಕ ಸಂದರ್ಭದಲ್ಲಿ ದೇವರು ನಮ್ಮನ್ನು ದಂಡಿಸ್ತಾ ಇರ್ತಾರೆ, ಬೆತ್ತ ತಗೊಂಡು ಹೊಡಿತಾರೆ. ಯಾಕಂದರೆ ದೇವರು ಆರಿಸಿಕೊಂಡಂತಹ ಜನಾಂಗ ನಾವು. ಆದರೆ ದೇವರ ಮಾತಿಗೆ ನಾವು ವಿಧೇಯರಾಗೋದಿಲ್ಲ, ನಾವು ದೇವರನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ. ದೇವರು ನಮ್ಮನ್ನು ಯಾಕೆ ದಂಡಿಸ್ತಾ ಇದ್ದಾರೆ ಅಂತ ನಾವು ಅರ್ಥ ಮಾಡಿಕೊಳ್ಳೋದಿಲ್ಲ. ಬದಲಿಗೆ ನಾವು ಇನ್ನೂ ದೇವರನ್ನು ಗೇಲಿ ಮಾಡುವವರಾಗಿರ್ತೀವಿ, ದೇವರನ್ನೇ ನಿಂದಿಸುವವರಾಗಿರ್ತೀವಿ. ನಮಗೆ ಬರುವಂತಹ ಶ್ರಮೆಗಳ ನಿಮಿತ್ತ ಇನ್ನೂ ನಾವು ಪಶ್ಚಾತ್ತಾಪ ಪಡದೆ ಬದಲಿಗೆ ದೇವರನ್ನೇ ನಿಂದಿಸುವವರಾಗಿರ್ತೀವಿ. ಹಾಗೆಯೇ ಇಸ್ರಾಯೇಲರು ಕೂಡ ಅಥವಾ ಯಹೂದರು ಕೂಡ ದೇವರ ಮಾತಿಗೆ ಕಿವಿ ಕೊಡದೆ, ದೇವರ ಮಾತನ್ನು ಲಕ್ಷಿಸದೆ ಅವರು ದೇವರಿಗೆ ಅವಿಧೇಯರಾಗಿ ದೇವರಿಗೆ ವಿರುದ್ಧವಾದ ಕಾರ್ಯಗಳನ್ನೇ ಮಾಡುತ್ತಾ ದೇವರ ಕೋಪಕ್ಕೆ ಗುರಿಯಾಗ್ತಾರೆ. ಎರಡನೇ ಪೂರ್ವಕಾಲ ವೃತ್ತಾಂತ 36ನೇ ಅಧ್ಯಾಯ 11ನೇ ವಚನ ನೋಡಿ. ಚಿದ್ಕಿಯನು ಅರಸನಾದಾಗ 21 ವರ್ಷದವನಾಗಿದ್ದನು. ಯಾರಂತೆ? ಚಿದ್ಕಿಯನು ಅರಸನಾದಾಗ 21 ವರ್ಷದವನಾಗಿದ್ದನು. ಅವನು ಯೆರೂಸಲೇಮಿನಲ್ಲಿ 11 ವರ್ಷ ಆಳಿದನು. ಅರಸನಾದ ಮೇಲೆ 11 ವರ್ಷ ಯೆರೂಸಲೇಮನ್ನು ಆಳಿದನು. ಅವನು ತನ್ನ ದೇವರಾದ ಯೆಹೋವನ ಚಿತ್ತಕ್ಕೆ ವಿರೋಧವಾಗಿ ನಡೆದು ಆ ಯೆಹೋವನ ಮಾತುಗಳನ್ನು ತನಗೆ ತಿಳಿಸುತ್ತಿದ್ದ ಪ್ರವಾದಿಯಾದ ಯೆರೆಮೀಯನ ಮುಂದೆ ತನ್ನನ್ನು ತಗ್ಗಿಸಿಕೊಳ್ಳಲಿಲ್ಲ. ಯಾರಂತೆ? ಅರಸನಾದ ಚಿದ್ಕಿಯನು ಪ್ರವಾದಿಯಾದ ಯೆರೆಮೀಯನ ಮುಂದೆ ತನ್ನನ್ನು ತಗ್ಗಿಸಿಕೊಳ್ಳಲಿಲ್ಲ. ದೇವರ ಮಾತುಗಳನ್ನು ತಿಳಿಸುತ್ತಿದ್ದ ಯೆರೆಮೀಯನ ಮುಂದೆ ತನ್ನನ್ನು ತಗ್ಗಿಸಿಕೊಳ್ಳಲಿಲ್ಲ. ಬದಲಿಗೆ ನೋಡಿ, ತಗ್ಗಿಸಿಕೊಳ್ಳಲಿಲ್ಲ. ಇದಲ್ಲದೆ ನೆಬೂಕದ್ನೆಚ್ಚರನಿಗೆ ಒಳಗಾಗುತ್ತೇನೆಂದು ದೇವರ ಮೇಲೆ ಆಣೆಯಿಟ್ಟು ಪ್ರಮಾಣ ಮಾಡಿದ್ದರೂ ಅವನಿಗೆ ವಿರುದ್ಧವಾಗಿ ತಿರುಗಿ ಬಿದ್ದು ಇಸ್ರಾಯೇಲ್ ದೇವರಾದ ಯೆಹೋವನ ಕಡೆಗೆ ತಿರುಗಿಕೊಳ್ಳಲೊಲ್ಲದೆ ಹಠ ಹಿಡಿದು ಮನಸ್ಸನ್ನು ಕಠಿಣ ಮಾಡಿಕೊಂಡನು. ಏನಂತೆ? ಕಠಿಣ ಮಾಡಿಕೊಂಡನಂತೆ. ದೇವರ ಕಡೆಗೆ ತಿರುಗಲಿಲ್ಲ, ಬದಲಿಗೆ ಇನ್ನೂ ಹೆಚ್ಚಾಗಿ ಅವನ ಮನಸ್ಸನ್ನು ಕಠಿಣ ಮಾಡಿಕೊಂಡನು. ಪ್ರಧಾನ ಯಾಜಕರು ಪ್ರಜೆಗಳು ಕೂಡ ಮಹಾದ್ರೋಹಿಗಳಾಗಿ, ಏನಂತೆ, ಇವನೊಬ್ಬನೇ ಅಲ್ಲ, ಪ್ರಧಾನ ಯಾಜಕರು ಪ್ರಜೆಗಳು ಕೂಡ ಮಹಾದ್ರೋಹಿಗಳಾಗಿ ಅನ್ಯ ಜನಾಂಗಗಳ ಅಸಹ್ಯ ಕೃತ್ಯಗಳನ್ನು ಅನುಸರಿಸಿ ಯೆಹೋವನ ತನಗೆ ಪ್ರತಿಷ್ಠಿಸಿಕೊಂಡಿದ್ದ ಯೆರೂಸಲೇಮಿನ ದೇವಾಲಯವನ್ನು ಹೊಲೆ ಮಾಡಿದರು. ಏನಂತೆ? ದೇವರು ಪ್ರತಿಷ್ಠಿಸಿಕೊಂಡಂಥ ಯೆರೂಸಲೇಮಿನ ದೇವಾಲಯವನ್ನು, ಪರಿಶುದ್ಧಪುರವನ್ನು, ಪರಿಶುದ್ಧ ಆಲಯವನ್ನು ಕೂಡ ಇವರು ಹೊಲೆ ಮಾಡಿದ್ದಾರಂತೆ.
ಅರಸನಾದ ಚಿದ್ಕೀಯನ ಕಾಲದಲ್ಲಿ ಏನಂತೆ, ಅರಸನಾದ ಚಿದ್ಕೀಯನೊಬ್ಬನೇ ಅಲ್ಲ, ಅವತ್ತಿನ ಕಾಲದಲ್ಲಿದ್ದಂಥ ಪ್ರಧಾನ ಯಾಜಕರು, ಪ್ರಜೆಗಳು ಕೂಡ, ಪ್ರಧಾನ ಯಾಜಕರು ಮತ್ತು ಪ್ರಜೆಗಳು ಕೂಡ ಮಹಾದ್ರೋಹಿಗಳಾಗಿ, ಮಹಾ ಅಂದರೆ ನೋಡಿ, ಯೆರೂಸಲೇಮಿನ ದೇವಾಲಯವನ್ನು ಹೊಲೆ ಮಾಡಿದರು. ಅವರ ಪಿತೃಗಳ ದೇವರಾದ ಯೆಹೋವನನ್ನು ತನ್ನ ಪ್ರಜೆಯನ್ನು ನಿವಾಸ ಸ್ಥಾನವನ್ನು ಕನಿಕರಿಸಿ ಸಾವಕಾಶ ಮಾಡದೆ ತನ್ನ ದೂತರ ಮುಖಾಂತರವಾಗಿ ಅವರನ್ನು ಎಚ್ಚರಿಸುತ್ತಾ ಇದ್ದರೂ, ಏನಂತೆ, ಎಚ್ಚರಿಸುತ್ತಾ ಇದ್ದರೂ ಅವರು ದೇವಪ್ರೇಷಿತರನ್ನು ಗೇಲಿ ಮಾಡಿ, ಏನಂತೆ, ಎಚ್ಚರಿಸ್ತಾ ಇದ್ದರೆ ಇನ್ನು ಗೇಲಿ ಮಾಡ್ತಾ ಇದ್ದಾರಂತೆ. ಗೇಲಿ ಮಾಡಿ ಆತನ ಮಾತುಗಳನ್ನು ತುಚ್ಛೀಕರಿಸಿ ಆತನ ಪ್ರವಾದಿಗಳನ್ನು ಹೀಯಾಳಿಸಿದ್ದರಿಂದ ಆತನ ಕೋಪಾಗ್ನಿಯು ಆತನ ಪ್ರಜೆಯ ಮೇಲೆ ಉರಿಯುತ್ತಾ ಇತ್ತು. ಗೇಲಿ ಮಾಡ್ತಾ ಇದ್ದಾರೆ, ಪ್ರವಾದಿಗಳ ಮಾತನ್ನು ಗೇಲಿ ಮಾಡ್ತಾ ಇದ್ದಾರೆ, ದೇವರ ಮಾತುಗಳನ್ನು ತುಚ್ಛೀಕರಿಸ್ತಾ ಇದ್ದಾರೆ. ಅದರಿಂದ ಆತನ ಕೋಪಾಗ್ನಿಯು ಆತನ ಪ್ರಜೆಯ ಮೇಲೆ, ಅಂದರೆ ಯೆಹೂದ್ಯರ ಮೇಲೆ ಇನ್ನೂ ಹೆಚ್ಚಾಗಿ ಉರಿಯುತ್ತಿತ್ತು. ಅದರ ತಾಪವು ಆರಿ ಹೋಗಲೇ ಇಲ್ಲ. ದೇವರು ತನ್ನ ಪ್ರವಾದಿಯಾದ ಯೆರೆಮೀಯನ ಮುಖಾಂತರ ಏನೆಲ್ಲ ಎಚ್ಚರಿಸಿದರು, ಯಾವ ರೀತಿ ಎಚ್ಚರಿಸಿದರು ನೋಡೋಣ ಒಂದು ಸಾರಿ. ಯೆರೆಮೀಯನ ಪ್ರವಾದನೆ ಗ್ರಂಥ 21ನೇ ಅಧ್ಯಾಯ 11ನೇ ವಚನದಿಂದ, ಯೆಹೂದದ ಅರಸನ ಮನೆತನದ ವಿಷಯವಾಗಿ ಯೆಹೋವನು ಹೇಳಿರುವ ಈ ಮಾತನ್ನು ಕೇಳಿರಿ. ದಾವೀದನ ಮನೆತನದವರೇ, ಯೆಹೋವನು ಇಂತೆನ್ನುತ್ತಾನೆ, ನಿಮ್ಮ ದುಷ್ಕೃತ್ಯಗಳು ನಿಮಿತ್ತ ನನ್ನ ರೋಷವು ಜ್ವಾಲೆಯಂತೆ ಹೊರಟು ಯಾರೂ ಅನುಸರಿಸಲಾಗದಷ್ಟು, ಯಾರೂ ಆರಿಸಲಾಗದಷ್ಟು ರಭಸವಾಗಿ ದಹಿಸಬಾರದಾಗಿದ್ದರೆ, ಏನಂತೆ, ನಿಮ್ಮ ದುಷ್ಕೃತ್ಯಗಳ ನಿಮಿತ್ತ ನನ್ನ ರೋಷವು ಜ್ವಾಲೆಯಂತೆ ಹೊರಟು ಹೋಗಿ ಯಾರೂ ಆರಿಸಲಾಗದಷ್ಟು ರಭಸವಾಗಿ ದಹಿಸಬಾರದಾಗಿದ್ದರೆ, ಒಂದು ವೇಳೆ ದಹಿಸಬಾರದಾಗಿದ್ದರೆ ಫಸ್ಟ್ ನೀವು ಮಾಡಬೇಕಾಗಿರೋದೇನು? ಮುಂಜಾನೆ ನ್ಯಾಯ ತೀರಿಸಿರಿ, ಸುಲಿಗೆಯಾದವನನ್ನು ದೋಚಿಕೊಂಡವನ ಕೈಯಿಂದ ಬಿಡಿಸಿರಿ. ಏನಂತೆ, ಫಸ್ಟು ನೀವು ಒಂದು ವೇಳೆ ನನ್ನ ಕೋಪ ನಿನ್ನ ಮೇಲೆ ಬರದೇ ಇರಬೇಕಂದ್ರೆ ನೀವು ಮಾಡಬೇಕಾಗಿರೋದೇನೆಂದ್ರೆ ಮುಂಜಾನೆಯೇ ನ್ಯಾಯ ತೀರಿಸಿ. ಅಂದರೆ ಫಸ್ಟು ನೀವು ನ್ಯಾಯ ತೀರಿಸಿರಿ.
ದೋಚಿಕೊಂಡವನ ಕೈಯಿಂದ ಬಿಡಿಸಿರಿ, ಸುಲಿಗೆಯಾದವನನ್ನು ದೋಚಿಕೊಂಡವನ ಕೈಯಿಂದ ಬಿಡಿಸಿರಿ. ಆಹಾ ತಗ್ಗಿನ ನಗರಿಯೇ, ಪ್ರಸ್ಥ ಭೂಮಿಯ ಶಿಖರದ ಮೇಲಣ ಪುರಿಯೇ, ನಾನು ನಿನಗೆ ವಿರುದ್ಧವಾಗಿದ್ದೇನೆ. ನೆನಪಲ್ಲಿರಲಿ, ನಾನು ನಿನಗೆ ವಿರುದ್ಧವಾಗಿದ್ದೀನಿ. ಯಾರು ಇಳಿದು ನಮ್ಮ ಮೇಲೆ ಬಂದಾರೋ, ನಮ್ಮ ನಿವಾಸಗಳಲ್ಲಿ ಯಾರು ನುಗ್ಗಿಯಾರು ಎನ್ನುವವರೇ, ನಿಮ್ಮ ದುಷ್ಕೃತ್ಯಗಳಿಗೆ ಪ್ರತಿಫಲವಾಗಿ ನಿಮ್ಮನ್ನು ದಂಡಿಸುವೆನು. ಏನಂತೆ? ನಿಮ್ಮ ದುಷ್ಕೃತ್ಯಗಳಿಗೆ ಪ್ರತಿಫಲವಾಗಿ ನಿಮ್ಮನ್ನು ದಂಡಿಸುವೆನು. ನಿಮ್ಮ ಪುರಿ ಎಂಬ ವನಕ್ಕೆ ಬೆಂಕಿ ಹಚ್ಚುವೆನು, ಅದು ಸುತ್ತಮುತ್ತಣದನ್ನೆಲ್ಲ ನುಂಗಿ ಬಿಡುವುದು. ದೇವರು ಎಚ್ಚರಿಸ್ತಾ ಇದ್ದಾರೆ, ನಿಮ್ಮ ದುಷ್ಕೃತ್ಯಗಳಿಗೆ ಪ್ರತಿಫಲವಾಗಿ ನಿಮ್ಮನ್ನು ದಂಡಿಸುವೆನಂದ್ರೆ ಫಸ್ಟ್ ಯೆರೆಮೀಯನ ಮುಖಾಂತರ ದೇವರು ದಂಡಿಸ್ತಾ ಇದ್ರೆ ಏನು ಮಾಡಿದ್ರಂತೆ ಇವರು? ಗೇಲಿ ಮಾಡ್ತಾ ಇದ್ದಾರೆ ನೋಡಿ. ಪೂರ್ವಕಾಲ ವೃತ್ತಾಂತ 36ನೇ ಅಧ್ಯಾಯ 15ನೇ ವಚನ ನೋಡಿ. ಅವರ ಪಿತೃಗಳ ದೇವರಾದ ಯೆಹೋವನು ತನ್ನ ಪ್ರಜೆಯನ್ನು ನಿವಾಸ ಸ್ಥಾನವನ್ನು ಕನಿಕರಿಸಿ ಸಾವಕಾಶ ಮಾಡದೆ ತನ್ನ ದೂತರ ಮುಖಾಂತರವಾಗಿ ಅವರನ್ನು ಎಚ್ಚರಿಸುತ್ತಾ ಇದ್ದರೂ ಅವರು ದೇವ ಪ್ರೇಷಿತರನ್ನು ಗೇಲಿ ಮಾಡಿ ಆತನ ಮಾತುಗಳನ್ನು ತುಚ್ಛೀಕರಿಸಿ ಆತನ ಪ್ರವಾದಿಗಳನ್ನು ಹೀಯಾಳಿಸಿದ್ದರಿಂದ ಆತನ ಕೋಪಾಗ್ನಿಯು ಆತನ ಪ್ರಜೆಯ ಮೇಲೆ ಉರಿಹತ್ತಿತ್ತು, ಅದರ ತಾಪವು ಆರಿ ಹೋಗಲೇ ಇಲ್ಲ. ಇಲ್ಲಿ ಯೆರೆಮೀಯನ ಮುಖಾಂತರ ದೇವರು ಎಚ್ಚರಿಸ್ತಾ ಇದ್ರು ಕೂಡ ಇವ್ರೇನು ಮಾಡ್ತಾ ಇದ್ದಾರಂತೆ? ಗೇಲಿ ಮಾಡ್ತಾ ಇದ್ದಾರಂತೆ, ಆತನ ಮಾತುಗಳನ್ನು ತುಚ್ಛೀಕರಿಸ್ತಾ ಇದ್ದಾರಂತೆ. ಇದರಿಂದ ಇನ್ನು ಆತನ ಕೋಪಾಗ್ನಿಯು ಇನ್ನೂ ಹೆಚ್ಚಾಗಿ ಉರಿತಾ ಇದೆ. ಇಲ್ಲಿ ಹೆಚ್ಚಾಗಿ ಉರಿತಾ ಇದೆ. ಅನೇಕ ಸಂದರ್ಭದಲ್ಲಿ ದೇವರ ಶಕ್ತಿಯನ್ನು ಇವರ ಕಣ್ಣಾರೆ ಕಂಡಿರುವಂಥ ಜನಾಂಗ ಇಸ್ರಾಯೇಲರಾಗಲಿ ಯೂದರಾಗಲಿ ಇವರೆಲ್ಲರೂ ದೇವರ ಶಕ್ತಿಯನ್ನು ಕಣ್ಣಾರೆ ಕಂಡವರು. ಅನೇಕ ಸಂದರ್ಭಗಳಲ್ಲಿ ದೇವರ ಕೋಪಕ್ಕೆ ಗುರಿಯಾದಂಥ ಜನಾಂಗ ಇವರು. ಆದರೂ ಕೂಡ ದೇವರನ್ನ, ದೇವರ ಮಾತನ್ನ ತುಚ್ಛೀಕರಿಸ್ತಾ ಇದ್ದಾರಂತೆ. ಇನ್ನೇನು ಹೇಳೋಣ? ಯೆರೆಮೀಯನ ಪ್ರವಾದನೆ ಗ್ರಂಥ 25ನೇ ಅಧ್ಯಾಯ 8ನೇ ವಚನ.
ಹೀಗಿರಲು ಸೇನಾಧೀಶ್ವರನಾದ ಯೆಹೋವನು ಈ ನುಡಿಯನ್ನು ಕೇಳಿರಿ, ನೀವು ನನ್ನ ಮಾತುಗಳನ್ನು ಕೇಳದ ಕಾರಣ, ಏನಂತೆ? ನೀವು ನನ್ನ ಮಾತುಗಳನ್ನು ಕೇಳದ ಕಾರಣ, ಇಗೋ, ನಾನು ಬಡಗಣ ಜನಾಂಗಗಳನ್ನೆಲ್ಲ ಕರೆಯಿಸಿ ಬಾಬೆಲಿನ ಅರಸನು ನನ್ನ ಸೇವಕನೂ ಆದ ನೆಬೂಕದ್ನೆಚ್ಚರನನ್ನು ಬರಮಾಡಿ ಇವರೆಲ್ಲರನ್ನು ಈ ದೇಶದ ಮೇಲೂ ಇದರ ನಿವಾಸಿಗಳ ಮೇಲೂ ಸುತ್ತಲಿನ ಜನಾಂಗಗಳ ಸಕಲ ಜನಾಂಗಗಳ ಮೇಲೂ ಬೀಳಿಸಿ ಅವುಗಳನ್ನು ತುಂಬ ಹಾಳುಗೈದು ಬೆರಗಿನ ಸಿಳ್ಳಿಗೆ ಗುರಿಪಡಿಸಿ ನಿತ್ಯ ನಾಶನಕ್ಕೆ ಈಡು ಮಾಡುವೆನು. ಇದನ್ನೆಲ್ಲ ನಾನು ಅವುಗಳಲ್ಲಿ ಹರ್ಷ ಸಂಭ್ರಮಗಳ ಧ್ವನಿಯನ್ನು, ವಧುವರರ ಸ್ವರವನ್ನು, ಬೀಸುವ ಕಲ್ಲಿನ ಸದ್ದನ್ನು, ದೀಪದ ಬೆಳಕನ್ನು ನಿಲ್ಲಿಸಿಬಿಡುವೆನು. ಈ ದೇಶವನ್ನೆಲ್ಲ ಹಾಳಾಗಿ ಬೆರಗಿಗೆ ಈಡಾಗುವುದು ಮತ್ತು ಈ ಜನಾಂಗಗಳು 70 ವರ್ಷ ಬಾಬೆಲಿನ ಅರಸನ ಅಡಿಯಾಳಾಗಿ ಬಿದ್ದಿರುವವು. ದೇವರು ಬಹಳ ಸ್ಪಷ್ಟವಾಗಿ ದೇವರು ಇಲ್ಲಿ ಹೇಳಿದ್ದಾರೆ. ಅಂದರೆ ಕಾರಣ ಏನು? ಇವರು ದೇವರ ಮಾತನ್ನು ಕೇಳದ ಕಾರಣ ಈಗ ಏನು ಮಾಡ್ತಾ ಇದ್ದಾನೆ? ಬಾಬೆಲಿನ ಅರಸನಾದ ನೆಬೂಕದ್ನೆಚ್ಚರಿಗೆ ಆ ರಾಜ್ಯವನ್ನು ಕೊಡ್ತಾ ಇದ್ದಾನೆ. ಅವನು ಬಂದೇನು ಮಾಡ್ತಾನೆ ನೆಬೂಕದ್ನೆಚ್ಚರನು ನಾವು ನೋಡೋಣ. ನೆಬೂಕದ್ನೆಚ್ಚರನು ಬಂದು ಏನು ಮಾಡ್ತಾನೆ ಅನ್ನೋದನ್ನು ಈಗ ನೋಡೋಣ. ಎರಡನೇ ಪೂರ್ವಕಾಲ ವೃತ್ತಾಂತ 36ನೇ ಅಧ್ಯಾಯ 17ನೇ ವಚನ. ಆತನು ಕಸ್ದೀಯರ ಅರಸನನ್ನು ಅವರ ಮೇಲೆ ಬರಮಾಡಿ, ಕಸ್ದೀಯರ ಅಂತಂದರೆ ಬಾಬೆಲಿನ ಅರಸನು ಅಂತ, ಕಸ್ದೀಯರ ಅರಸನನ್ನು ಅವರ ಮೇಲೆ ಬರಮಾಡಿ ಎಲ್ಲರನ್ನೂ ಅವನ ಕೈಗೆ ಒಪ್ಪಿಸಿದನು. ಅವನು ಅವರ ಯುವಭಟರನ್ನು ಅವರ ಪವಿತ್ರಾಲಯದಲ್ಲೇ ಕತ್ತಿಯಿಂದ ಸಂಹರಿಸಿ, ಪವಿತ್ರಾಲಯ ಅಂತಂದರೆ ದೇವಾಲಯ, ಪವಿತ್ರಾಲಯದಲ್ಲೇ ಕತ್ತಿಯಿಂದ ಸಂಹರಿಸಿ ಯುವಕರನ್ನು, ಕನ್ಯೆಯರನ್ನು, ಮುದುಕರನ್ನು, ಅತಿವೃದ್ಧರನ್ನು ಕನಿಕರಿಸದೆ ಎಲ್ಲರನ್ನೂ ಕೊಲ್ಲಿಸಿದನು. ಇವರು ಮಾಡುವಂಥ ತಪ್ಪುಗಳಿಗೆ, ಇವರು ದೇವರಿಗೆ ಅವಿಧೇಯರಾದ ಕಾರಣ, ದೇವರ ಮಾತನ್ನು ಲಕ್ಷ್ಯಕ್ಕೆ ತಾರದ ಇದ್ದ ಕಾರಣ ಇವತ್ತು ಏನೆಲ್ಲ ಸಂಭವಿಸ್ತಾ ಇದೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ನೋಡಿ, ಆತನು ಕಸ್ದೀಯರ ಅರಸನನ್ನು ಅವರ ಮೇಲೆ ಬರಮಾಡಿ ಎಲ್ಲರನ್ನು ಅವನ ಕೈಗೆ ಒಪ್ಪಿಸಿದನು. ಅವನು ಅವರ ಯುವ ಭಟರನ್ನು ಅವರ ಪವಿತ್ರಾಲಯದಲ್ಲೇ ಕತ್ತಿಯಿಂದ ಸಂಹರಿಸಿ ಯುವಕರನ್ನು, ಕನ್ಯರನ್ನು, ಮದುಕರನ್ನು, ಅತಿವೃದ್ಧರನ್ನು ಕನಿಕರಿಸದೆ ಎಲ್ಲರನ್ನೂ ಕೊಲ್ಲಿಸಿದನು. ಎಲ್ಲರನ್ನಂತೆ. ಇಲ್ಲಿ ಯಾರ ಮೇಲೆ ಕನಿಕರ ಇಲ್ಲ, ವೃದ್ಧರು ಅನ್ನೋದಿಲ್ಲ, ಅತಿವೃದ್ಧರಿಲ್ಲ, ಕನ್ಯೆಯರಿಲ್ಲ, ಯುವಕರಿಲ್ಲ, ಯಾರು ಇಲ್ಲ. ಎಲ್ಲರನ್ನ ಎಲ್ಲಿ? ಪವಿತ್ರಾಲಯದಲ್ಲೇ ಕತ್ತಿಯಿಂದ ಸಂಹರಿಸ್ತಾ ಇದ್ದಾನೆ. ದೇವಾಲಯದ ಎಲ್ಲ ದೊಡ್ಡ ಸಾಮಾನುಗಳನ್ನು, ಯೆಹೋವನ ಮಂದಿರದ ಭಂಡಾರ, ಅರಸನ ಮತ್ತು ಅವನ ಸರದಾರರ ಭಂಡಾರ, ಇವುಗಳ ದ್ರವ್ಯವನ್ನು ಬಾಬೆಲಿಗೆ ಒಯ್ದನು. ಏನಂತೆ? ಬಾಬೆಲಿಗೆ ಇಲ್ಲಿರೋದೆಲ್ಲವನ್ನ ದೋಚಿಕೊಂಡು ಹೋಗ್ತಾ ಇದ್ದಾನೆ. ಅವನ ಜನರು ಯೆರೂಸಲೇಮಿನ ಪೌಳುಗೋಡೆಯನ್ನು ಕೆಡವಿ ಅವರ ಎಲ್ಲ ರಾಜಮಂದಿರಗಳನ್ನು, ದೇವಾಲಯವನ್ನು ಸುಟ್ಟುಬಿಟ್ಟು ಅಮೂಲ್ಯ ವಸ್ತುಗಳನ್ನು ನಾಶ ಮಾಡಿದರು. ಏನಂತೆ? ಅಮೂಲ್ಯವಾದಂಥ ವಸ್ತುಗಳನ್ನು ಕೂಡ ನಾಶ ಮಾಡಿದರು. ಎಂಥ ಒಂದು ದುರ್ಗತಿ ಬಂತು, ಎಂಥ ಒಂದು ಹೀನಾಯ ಸ್ಥಿತಿ ಬಂತು ಇಲ್ಲಿ. ಕತ್ತಿಗೆ ತಪ್ಪಿಸಿಕೊಂಡವರನ್ನು ಅರಸನು ಬಾಬೆಲಿಗೆ ಸೆರೆಹೊಯ್ದನು. ಪಾರಸಿಯ ಪ್ರಭುತ್ವ ಅಲ್ಲಿ ಸ್ಥಾಪಿತವಾಗುವವರೆಗೂ ಅವರು ಅವನಿಗೂ ಅವನ ಮಕ್ಕಳಿಗೂ ಸೇವಕರಾಗಿದ್ದರು. ಏನಂತೆ? ಅರಸನು ಬಾಬೆಲಿಗೆ ಸೆರೆಯೊಯ್ದನು. ಪಾರಸಿಯ ಪ್ರಭುತ್ವ ಅಲ್ಲಿ ಸ್ಥಾಪಿತವಾಗುವವರೆಗೂ ಅವರು ಅವನಿಗೂ ಅವನ ಮಕ್ಕಳಿಗೂ ಸೇವಕರಾಗಿದ್ದರು. ಏನಂತೆ? ಪಾರಸಿಯರು ಬರುವ ತನಕ, ಅಂದರೆ 70 ವರ್ಷಗಳ ಕಾಲ ಇವರು ಯಾರಿಗೆ? ನೆಬೂಕದ್ನೆಚ್ಚರನಿಗೆ ಅಡಿಯಾಳುಗಳಾಗಿ ಜೀವಿಸುವಂಥ ಒಂದು ಪರಿಸ್ಥಿತಿ ಬಂತು. ಇವರ್ಯಾರು? ಯೂದರು ಅಥವಾ ಇಸ್ರಾಯೇಲರು? ದೇವರಾರಿಸಿಕೊಂಡಂಥ ಪ್ರತ್ಯೇಕ ಒಂದು ಜನಾಂಗ. ಇಂಥ ಜನಾಂಗ ದೇವರಿಗೆ ದ್ರೋಹ ಮಾಡಿ ಅವಿಧೇಯರಾಗಿ ದೇವರ ಕೋಪಕ್ಕೆ ಗುರಿಯಾಗಿ ದೇವರ ಮಾತನ್ನು ಕೇಳದೆ ದೇವರ ಒಂದು ಪ್ರವಾದಿಗಳನ್ನು ಕೂಡ ಗೇಲಿ ಮಾಡಿ ಹೀಯಾಳಿಸಿದ ಕಾರಣ ಇವತ್ತು ಇವರಿಗೆ ಈ ಪರಿಸ್ಥಿತಿ. 70 ವರ್ಷಗಳ ಕಾಲ ಇವರು ಇನ್ನೊಬ್ಬ ಅರಸನಿಗೆ ಗುಲಾಮರಾಗಿ ಜೀವಿಸಬೇಕಾಗಿರುವಂಥ ಪರಿಸ್ಥಿತಿ ಬಂತು. 70 ವರ್ಷಗಳ ಕಾಲ.
70 ವರ್ಷಗಳು ಅಂತಂದರೆ ಎಷ್ಟು? ಹೀಗೆ ದೇವರು ಅನೇಕ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇರ್ತಾರೆ ಎಲ್ಲರನ್ನೂ. ಅವತ್ತಿನ ಕಾಲದಲ್ಲಿ ಇಸ್ರಾಯೇಲರನ್ನು ಎಚ್ಚರಿಸಿದರು ಮತ್ತು ಇವತ್ತು ಕೂಡ ಅನೇಕ ಸಂದರ್ಭದಲ್ಲಿ ನಾವು ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿದಾಗ ನಮ್ಮನ್ನು ಎಚ್ಚರಿಸ್ತಾ ಇರ್ತಾರೆ. ಆದರೆ ದೇವರ ಮಾತಿಗೆ ಕಿವಿ ಕೊಡೋದಿಲ್ಲ. ನಾವು ದೇವರಿಗೆ ಅವಿಧೇಯರಾಗಿ ನಾವು ನಡೆದುಕೊಳ್ತಾ ಇರ್ತೀವಿ. ಈ ರೀತಿಯಾಗಿ 70 ವರ್ಷಗಳು ದೇವರು ಇವರನ್ನ ಬಾಬೆಲಿನ ಅರಸನಾದ ನೆಬೂಕದ್ನೆಚ್ಚರನಿಗೆ ಒಪ್ಪಿಸಿದನು. ಅವನು ಬಂದು ಎಲ್ಲರನ್ನ ಕೊಲ್ಲಿಸಿದನು, ಎಲ್ಲರನ್ನ ಸಾಯಿಸಿದನು, ಅಲ್ಲಿದ್ದಂಥ ಪವಿತ್ರಾಲಯವನ್ನು ನಾಶ ಮಾಡಿದನು, ಸುಟ್ಟು ಬಿಟ್ಟನು. ಮುದುಕರನ್ನು, ಕನ್ಯರನ್ನು, ಯಾರೊಬ್ಬರನ್ನ ಕನಿಕರಿಸದೆ ಎಲ್ಲರನ್ನೂ ಸಾಯಿಸಿದನು. ಒಂದು ವೇಳೆ ಈ ಯೆಹೂದದ ಅರಸರಾಗಲಿ, ಪ್ರಧಾನ ಯಾಜಕರಾಗಲಿ ಅಥವಾ ಯಹೂದ್ಯರಾಗಲಿ ದೇವರ ಮಾತಿಗೆ ವಿಧೇಯರಾಗಿದ್ದರೆ ಇವತ್ತು ಈ ಪರಿಸ್ಥಿತಿ ಈ ಜನರಿಗೆ ಬರ್ತಾ ಇರಲಿಲ್ವಲ್ಲ.